ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಏನು ನಮ್ಮ ಮಂಗಳೂರಿಗೂ ಇದಕ್ಕೂ ಇದಕ್ಕೂ ಲಿಂಕ್ ಕಾಣ್ತಾ ಇದೆ. ಟೈಮರು ಗೀಮರು ಎಲ್ಲ ಕೂಡ ಲಿಂಕ್ ಕಾಣ್ತಾ ಇದೆ. ಅದು ನಮ್ಮ ಪೊಲೀಸ್ ಆಫೀಸರ್, ಯಾಕೆಂದ್ರೆ ಮಂಗಳೂರಲ್ಲಿ ಇದ್ದಂಥ police officers, Shivamogga police officers ಕೂಡ ಇಲ್ಲಿ ಬಂದಿದ್ದಾರೆ, ಅವರು ಕೂಡ ಬಂದಿದ್ದಾರೆ, ಎಲ್ಲ ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಬೆಂಗಳೂರಲ್ಲಿ ಗಾಬರಿ ಮಾಡ್ಕೊಳ್ಳೋಂಥದ್ದು ಏನೂ ಇಲ್ಲ. It was not a very ಗೌ ಇದು ಹೈ ಇದು ಅಲ್ಲ, low low incenty Low intensity.
intensity.
So ಅದಕ್ಕೆ ಒಂದು ಎಂಟತ್ತು ಅಡಿಲಿ ಎಫೆಕ್ಟ್ ಆಗಿದೆ. ದೊಡ್ಡ ಸೌಂಡ್ ಮಾತ್ರ ಭಾಳ ಜೋರಾಗಿ ಬಂದಿದೆ. ಸೊ I think ನನ್ನ ಪ್ರಕಾರ ಎಲ್ಲ ಆ್ಯಂಗಲಲ್ಲೂ ಆ ಕಲ್ಪ್ರಿಟ್ದು ಮಖ ಕ್ಲೀನಾಗೆ ಕಾಣ್ತಾ ಇದೆ. ಅವ್ನು ಟೋಪಿ ಹಾಕೊಂಡಿರಲಿ, ಕನ್ನಡಕ ಹಾಕೊಂಡಿರಲಿ, it is been on three four angles it is been seen. ಕ್ಯಾಮ್ರಾನು ಎಲ್ಲ ಕಡೆನೂ ಸಿಕ್ಕಿದೆ, ನಡ್ಕೊಂಡು ಹೋಗ್ತಾ ಇರೋದು ಗೊತ್ತಾಗಿದೆ ಎಲ್ಲ. It is there. I don't want to go to the detail.
Latest ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.